ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ವ್ಯಾಪಕ ಭ್ರಷ್ಟಾಚಾರ ರಾಶಿ ರಾಶಿ ದಾಖಲೆಗಳಿವೆ ಸಿಎಂ ಸಿದ್ದರಾಮಯ್ಯ ಹೀಗೆ ಅಲ್ಲಿ ಎಲ್ಲ ಸ್ಪಂದನೆ ಶುಭಾಶಯ ರಾತ್ರಿ ಸಂಚಾರವನ್ನ ಮತ್ತೆ ಅವಕಾಶ ಕೊಡುವಂತ ಸಾಧ್ಯತೆಗಳಿದೆ ಡಿಕೆಮಾರ್ ಪ್ರಸ್ತಾವ ಚರ್ಚೆನೂ ಆಗಿಲ್ಲ ಪ್ರಸ್ತಾವನ ಡಿಕೆ ಶಿವಕುಮಾರ್ ಯಾರು ಹೇಳಿದ್ರು ಅವ್ರನ್ನೇ ಕೇಳಿದ್ರು ನನಗೆ ನನಗೆ ಗೊತ್ತಿನ ಮಟ್ಟಿಗೆ ಸರ್ಕಾರದ ಮುಂದೆ ಯಾವುದೇ ಪ್ರಸ್ತಾವ ಚರ್ಚೆನೂ ಆಗಿ ಕೇಳಿದ್ರು ಕೇಳಿದ್ರು ನಾನು ಹೇಳಿದೆ ಚುನಾವಣೆ ನೋಡೋಣಪ್ಪ ಚುನಾವಣೆ ಚುನಾವಣೆಯನ್ನು ಪರಿಶೀಲನೆ ಮಾಡ್ತಾರೆ

ಅನೇಕ ಆರೋಪಗಳು ವರದಿ ಪ್ರಕಾರ ಏನಾಗಿದೆ ಪಿ ಕಿಟ್ ಎಲ್ಲ ಪರ್ಚೇಸ್ ಮಾಡಿ ಕಿಟ್ ಪರ್ಚೇಸ್ ಮಾಡಿ ಅದು ಎರಡು ಲಕ್ಷ ಎರಡು ಸಾವಿರದ ನೂರ ನಲವತ್ತು ಅದು ಸಿಗ್ತಾ ಇರ್ತಕ್ಕಂಥದ್ದು ಮುನ್ನೂ ಮುನ್ನೂರ ಮೂವತ್ತು ರೂಪಾಯಿಗೆ ಸಿಗುತ್ತೆ ಅಷ್ಟೊಂದು ಪರ್ಚೇಸ್ ಮಾಡಿ ಅದಕ್ಕೆ ಏನು ಹೇಳ್ತಾರೆ ನರೇಂದ್ರ ಮೋದಿ ಕೇಳಿದ್ರೆ ಭ್ರಷ್ಟಾಚಾರ ಮಾಡಿರೋದು ನಮ್ಮ ಸರ್ಕಾರದಲ್ಲಿ ಯಾವುದೇ ಭ್ರಷ್ಟಾಚಾರ ಮಾಡಿಲ್ಲ ಮಾಡೋದು ಇಲ್ಲ ನರೇಂದ್ರ ಮೋದಿಯವರು ಸುಳ್ಳೇಳ್ತಾರೆ ಎಕ್ಸೈಸ್ ಡಿಪಾರ್ಟ್ಮೆಂಟಲ್ಲಿ ಏಳ್ನೂರು ಕೋಟಿ ಮಾಡ್ಬೋದು ಒಂದೇ ಒಂದು ರೂಪಾಯಿ ಮಾಡಿದ್ದೀವಿ ಅಂತ ಪ್ರೂವ್ ಮಾಡ್ಬಿಟ್ರೆ ರಿಟೈರ್ಡ್ ಫ್ರಮ್ ಪಾಲಿಟಿಕ್ಸ್ ಅವರು ಅವ್ರು ರಿಟೈರ್ ಆಗ್ತಾರ ಅವ್ರ ಪ್ರಧಾನಮಂತ್ರಿ ಕೆಲಸ ಬಿಡ್ತಾರ ಸುಮ್ಮನೆ ಏನೋ ಸುಳ್ಳು ಹೇಳೋದು ಒಬ್ಬ ಪ್ರಧಾನಮಂತ್ರಿಯಾಗಿ ಸುಳ್ಳು ಹೇಳೋಕೆ ಈ ಮಿತಿಲ್ಲಾಷ್ಟ್ರ ಕರ್ನಾಟಕ ಗೌರ್ಮೆಂಟು ಟಾರ್ಗೆಟ್ ಮಾಡ್ತಾರೆ ಯಾಕಂತ ಅಸೆಂಬ್ಲಿನಲ್ಲಿ ಜನ ಸೋತ್ಬಿಟ್ಟಿದ್ದಾರೆ ಇವರಿಬ್ರು ಸೇರ್ ಈಗ ಕರ್ನಾಟಕನ ಟಾರ್ಗೆಟ್ ಸಿದ್ದರಾಮಯ್ಯನು ಟಾರ್ಗೆಟು ಕಾಂಗ್ರೆಸ್ ಪಕ್ಷ ಸರ್ಕಾರನು ಟಾರ್ಗೆಟ್ ಕುಮಾರ್ ನಾಯಕ್

ರುವ ಭಂಗ ಮಾಡ್ತೀವಿ ಅಂತ ಹೇಳಿದ ನನಗೆ ಗೊತ್ತಿಲ್ಲ ಜಮೀರುವೆ ಕುಮಾರಸ್ವಾಮಿ ಬಹಳ ಕಿತ್ತಿನ್ನಾಗಿತ್ತು ಈ ಮಧ್ಯೆ ಇರ್ತಕ್ಕಂಥ ಸಂಬಂಧ ನನಗೆ ಡಿಮ್ಯಾಂಡ್ ಮಾಡಿದರೆ ಹಿಂದುಳಿದವರು ಜಾತಿ ಪರಿಶಿಷ್ಟ ನಮಗೂ ಮಾಡಿ ಅಂತ ಕೇಳ ಬಟ್ ಆ ಥರದ್ದು ಏನೂ ತೀರ್ಮಾನ ಆಗಿಲ್ಲ ಬಿ ಜೆ ಪಿಯವರಿಗೆ ಹೋಮವಾದ ಮಾಡದೆ ಬೇರೆ ಅವ್ರ ಕೆಲಸ ಹೋಮವಾದ ಸೃಷ್ಟಿ ಮಾಡದೆ ಹಿಂದೂ ಮುಸಲ್ಮಾನರ ಬುದ್ಧಿ ಜಗಳ ತರದೆ ಅವ್ರ ಬುದ್ಧಿ ಬೆಂಕಿ ಇಡದೆ ಅವ್ರ ಕೆಲಸ ಯಾವಾಗ ಈಗ ಶಾಂತಿ ಇರಬೇಕು ಸಮಾಜದಲ್ಲಿ ಅಂತ ಬಯಸಿದ್ದಾರೆ ಎಲ್ಲರೂ ಕೂಡ ಸೋದರತ್ವದಿಂದ ಬಾಳಬೇಕು ಅಂತ ಯಾವಾಗ ಇಷ್ಟಪಡ್ತಾರೆ ಸರ್ ನಿನ್ನೆ ನಿನ್ನೆ ಅನಿಲ್ ಚಿಕ್ಮಾದವರು ನೆಕ್ಸ್ಟ್ ಚುನಾವಣೆ ನಿಮ್ಮ ನೇತೃತ್ವದಲ್ಲಿ ಆಗಲಿ ನೆಕ್ಸ್ಟ್ ನೀವೇ ಐದು ವರ್ಷ ಸಿ ಸಿಎಂ ಆಗಲಿ ಅಂತ ಹೇಳ್ತಿದ್ದಾರೆ ಸರ್ ಸರ್ಕೆಲ್ಲ ಹೇಳಿ ಅವರ ಅಭಿಪ್ರಾಯ ಹೇಳಿದೆ